ಸಾಮಾಜಿಕ ಬಹಿಷ್ಕಾರ ಹಾಕಿದರೆ 1 ಲಕ್ಷ ದಂಡ, 3 ವರ್ಷ ಜೈಲು ಶಿಕ್ಷೆ ನೀಡುವ ಐತಿಹಾಸಿಕ ಕಾಯ್ದೆಗೆ ಸದನದಲ್ಲಿ ಅಂಗೀಕಾರ ದೊರೆತಿದೆ. ಸಾಮಾಜಿಕ ಪಿಡುಗುಗಳ ವಿರುದ್ಧ ಕಾಂಗ್ರೆಸ್ ಸರ್ಕಾರವು ಕಠಿಣ ಕ್ರಮ ಜರುಗಿಸುವಂತಹ ಬದ್ಧತೆಯ ಕೆಲಸವನ್ನ ಈ ಮೂಲಕ ಮಾಡಿದ್ದು, ಪೊಲೀಸ್ ಇಲಾಖೆಯು ಈ ಕಾಯ್ದೆಯ ಪರಿಣಾಮಕಾರಿ ಅನುಷ್ಠಾನಕ್ಕೆ ಎಲ್ಲಾ ರೀತಿಯಲ್ಲಿ ಸಹಕರಿಸಬೇಕು. ಈಗಾಗಲೇ ರಾಜ್ಯಾದ್ಯಂತ ಇರುವ ಡಿಸಿಆರ್ಇ ಠಾಣೆಗಳು ಕೂಡ ಸಾಮಾಜಿಕ ಬಹಿಷ್ಕಾರ ಪ್ರಕರಣಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಕ್ರಮ ವಹಿಸಬೇಕೆಂದು ಈ ಮೂಲಕ ಸೂಚಿಸುತ್ತೇನೆ.
ಈ ಒಂದು ಕಾಯ್ದೆನಲ್ಲಿ ಈ ತರ ನಡವಳಿಕೆಗೆ 3 ವರ್ಷ ಜೈಲು, 1 ಲಕ್ಷ ಫೈನ್ ಹಾಕ್ಲಿಕ್ಕೆ. ಏನು ಇವತ್ತು ಒಂದು ವ್ಯಕ್ತಿ ಫ್ರೀಡಮ್, ಅವನಿಗಿರ್ತಕ್ಕಂಥ ಬೆರೆಯುವ ಫ್ರೀಡಮ್, ಉದ್ಯೋಗ ಮಾಡೋ ಅವಕಾಶಗಳು, ಮನೆಯಲ್ಲಿ ವಾಸ ಮಾಡೋದು, ಜಮೀನನ್ನು ಉಳುಮೆ ಮಾಡುವುದು, ಕಾರ್ಮಿಕ ವೃತ್ತಿಯನ್ನು ಕೈಗೊಳ್ಳೋದು, ಸಮುದಾಯಗಳ ಜೊತೆ ಬೆರೆಯುವಂತದ್ದು, ಇವೆಲ್ಲದಕ್ಕೂ ಇವತ್ತು ಹಣದ ಆರ್ಥಿಕ ಸ್ವಾವಲಂಬನೆ ಇರ್ತಕ್ಕಂಥ ಜನ ಸಮುದಾಯಗಳು, ಆರ್ಥಿಕ ಸಾಮರ್ಥ್ಯ ಇರ್ತಕ್ಕಂಥ ಜನರ ಕೈಗೆ ಕೆಲಸ ಮಾಡುವಾಗ, ಅವರ ಮಾತಿಗೆ, ಅವರ ಅಭಿಪ್ರಾಯಕ್ಕೆ ವ್ಯತಿರಿಕ್ತವಾಗಿ ನಡೆದಾಗ, ಅವರ ಹಿತವನ್ನ ಕಾಪಾಡದೆ ಹೋದಾಗ, ಅವರ ನಿರ್ದೇಶನವನ್ನು ಪಾಲಿಸದೆ ಹೋದಾಗ, ಇವರಿಗೆ ನಿರ್ಬಂಧವನ್ನು ಹೇರಿ, ಆರ್ಥಿಕ ಸಂಕಷ್ಟವನ್ನು ಹೇಳಿ, ಸಾಮಾಜಿಕ ವಿಷಯಗಳನ್ನ ಮುಂದೆ ತಂದು, ಅವರನ್ನ ಮುಖ್ಯವಾಹಿನಿಯಲ್ಲಿ ತಂದು ಆರ್ಥಿಕ ಸಂಕಷ್ಟಕ್ಕೆ ಸುಳಿದು ಸಮುದಾಯದ ಬೆರೆಯುವಿಕೆಯಿಂದ ದೂರ ಮಾಡತಕ್ಕಂಥ ಪ್ರವೃತ್ತಿ, it's the direct violation of human rights and the direct rejection of the freedom of living, right to live and right to work. So ಇಂಥ ಸನ್ನಿವೇಶದಲ್ಲಿ ಇಂಥ ಒಂದು ಐತಿಹಾಸಿಕವಾದಂಥ ಕಾಯ್ದೆಯನ್ನ ನಾನು ತಮ್ಮ ಮೂಲಕ ಈ ಮನೆಯಲ್ಲಿ ಮಂಡಿಸ್ತಾ ಇದ್ದೇನೆ. ತಾವು ದಯವಿಟ್ಟು ಈಗ ಇವರೆಲ್ಲ ತಡಿಬೇಕಾದ್ರೆ state socialism and economical democracy ಇವನ್ನು ತಂದು ಇಂಥ ಒಂದು ಅನಾಹುತ, not only schedule caste, any other groups, persons, individual communities, ಬೇರೆ ಬೇರೆ ಸಮುದಾಯಗಳು ಇಂಥ ಒಂದು ಬಹಿಷ್ಕಾರವನ್ನು ಮಾಡ್ತಕ್ಕಂಥದ್ದು ಅನಿಷ್ಟವಾದಂಥ ಪದ್ಧತಿ, ಸಂವಿಧಾನದ ಹಕ್ಕುಗಳ ಸಂಪೂರ್ಣವಾದಂಥ ಉಲ್ಲಂಘನೆ. ಇದನ್ನ ಮಾಡಲಿಕ್ಕೆ ಅವಕಾಶ ಕೊಡದೆ ಈ ಅತ್ಯಂತ ಗೌರವಯುತವಾದಂಥ ಗೌರವಾನ್ವಿತ ಮಾನ್ಯ ಸದಸ್ಯರುಗಳು ಇಂಥ ಒಂದು ಐತಿಹಾಸಿಕವಾದಂಥ ಬಿಲ್ಲನ್ನ ಪರಾಮರ್ಶಿಸಿ, ಸಲಹೆಗಳಿದ್ದರೆ ನೀಡಿ, ಇದನ್ನ ಮಾಡಲಿಕ್ಕೆ ಅವಕಾಶ. ಈ ಒಂದು ಕಾಯ್ದೆನಲ್ಲಿ ಈ ತರ ನಡವಳಿಕೆಗೆ 3 ವರ್ಷ ಜೈಲು, 1 ಲಕ್ಷ ಫೈನ್ ಹಾಕ್ಲಿಕ್ಕೆ ಅವಕಾಶ. ಈ ಒಂದು ಕಾಯ್ದೆ ಮಹಾರಾಷ್ಟ್ರದಲ್ಲಿದೆ.
ಈ ಒಂದು ಕಾಯ್ದೆ ಮಹಾರಾಷ್ಟ್ರದಲ್ಲಿ ಜಾರಿ ಇದೆ.
ಸಾಕ್ ಬಿಡಪ್ಪ, ಮಾತಾಡ್ಬೇಕು ಹೇಳ್ತೀನಿ.
ಮೊನ್ನೆ ವಿರೋಧ ಪಕ್ಷದ ನಾಯಕರು ಸಾಕು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಈ ಕಾಯ್ದೆಯನ್ನ ತಾವು ಅಂಗೀಕಾರ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಮಾನ್ಯ ಎಲ್ಲ ಈ ಘನತೆ ಮತ್ತು ಸದನದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ.
2020 ಸಾಲಿನ ಸಾಮಾಜಿಕ ಬಹಿಷ್ಕಾರ ಪ್ರತಿಬಂಧ ನಿಷೇಧ ಮತ್ತು ಪರಿಹಾರ ವಿಧೇಯಕವನ್ನು ಪರ್ಯಾಲೋಚಿಸಿ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು.